ನಮಸ್ಕಾರ, ನಮ್ಮ ಸುದ್ದಿಗೆ ಸ್ವಾಗತ. ಚಿಕ್ಕನಾಯಕನಹಳ್ಳಿ. ಎಲ್ಲರಿಗೂ ಗೌರಿಗಣೇಶ ಹಬ್ಬದ ಶುಭಾಶಯಗಳು. ಚಿಕ್ಕನಾಯಕನಹಳ್ಳಿ ಪಟ್ಟಣ ಹಾಗೂ ಶೆಟ್ಟಿಕೆರೆಯಲ್ಲಿ ವೀರಶೈವಲಿಂಗಾಯಿತ ಸಮಾಜದಿಂದ ಶ್ರೀ ದೇಶದ ಗೌರಮ್ಮರವರ ಪ್ರತಿಷ್ಠಾಪನೆ ಮಾಡುವುದು ಹಿಂದಿನ ಕಾಲದಿಂದಲೂ ನಡೆದುಕೊಂಡು ಬಂದಿದೆ. ಹಾಗೆಯೇ ಈ ವರ್ಷವೂ ಕೂಡ ದೇಶದ ಗೌರಮ್ಮನವರನ್ನ ಪ್ರತಿಷ್ಠಾಪಿಸಲಾಯಿತು.
ಮಲ್ಲಿಗೆ ಹೂವನು ಮುಡಿಗಂಗೆ, ಕೈಲಾಸವಾಸನ ಸತಿ ಗಂಗೆ. ಬಾರಮ್ಮ ಗಂಗಮ್ಮ, ಬಾರಮ್ಮ ಗಂಗಮ್ಮ. ಮಲ್ಲಿಗೆ ಹೂವನು ಮುಡಿಗಂಗೆ, ಕೈಲಾಸವಾಸನ ಸತಿ ಗಂಗೆ. ಹರನ ವಿಳಾಸಕ್ಕೆ
ನೀರ್ ನೀರ್ ಹಾಕೊಂಡ್ ಬರ್ಬೇಕು, ಹೌದಾ?
ಪ್ರದಕ್ಷಿಣಾರ್ಥಂ ಶತಾಂಬೂಲಂ ಕಾಮೀಯಮಾನಃ ಸಂಪ್ರದದೆ ಸ್ತುಭ್ಯಂ ನವಮನೋಮ.
ದಕ್ಷಿಣಾರ್ಥಂ ಶತಾಂಬೂಲಂ ಕಾಮ್ಯಮಾನಃ ಸಂಪ್ರದದೆ ತುಭ್ಯಂ ನಮೋ ನಮಃ.
ಯೋ ವೈತೋ ಬ್ರಹ್ಮಣ ವೇದಾಯ ಅಮೃತೇನಾಮೃತಾಂಬರಿಃ ತಸ್ಮೈ ಬ್ರಹ್ಮಚೋರ್ಮಾ ಚಾಕೀರ್ತಿಂ ಪ್ರಜಾಂ ಭೋ ಸಂತ್ವಾ ಸಜ್ಜಾಮೀಶಾ ಪ್ರಜಾಪತಿ ದೀರ್ಘಾಯುಷ್ಯಂ ಭವಂತು ಇಷ್ಟಾರ್ಥ ಸಿದ್ಧಿರಸ್ತು ಸಕಲ ಸನ್ಮಂಗಲಾನಿ ಭವಂತು ಭವಂತು. ಒಳ್ಳೆಯದಾಗಲಿ. ಸಂತ್ವಾ ಸಜ್ಜಾಮೀಶಾ ಪ್ರಜಾಪತಿ ದೀರ್ಘಾಯುಷ್ಯಂ ಭವಂತು ಇಷ್ಟಾರ್ಥ ಅಮೃತೇನಾಮೃತಾಂಬರಿಃ ತಸ್ಮೈ ಬ್ರಹ್ಮಚೋರ್ಮಾ ಚಾಕೀರ್ತಿಂ ಪ್ರಜಾಂ ಭೋ ಸಂತ್ವಾ ಸಜ್ಜಾಮೀಶಾ ಪ್ರಜಾಪತಿ ದೀರ್ಘಾಯುಷ್ಯಂ ಭವಂತು ಇಷ್ಟಾರ್ಥ ಸಿದ್ಧಿರಸ್ತು ಸಕಲ ಸನ್ಮಂಗಲಾನಿ ಭವಂತು ಭವಂತು. ವೀರಭದ್ರೇಶ್ವರ ಒಳ್ಳೆಯದು ಮಾಡಿ.
ಜಯ ಗೌರಿ ಜಗದೀಶ್ವರಿ, ಜಯ ಗೌರಿ ಜಗದೀಶ್ವರಿ, ಕಾವುದೆನ್ನ ಕಲಾಸಾಗರಿ, ಜಯ ಗೌರಿ ಜಗದೀಶ್ವರಿ. ಸುಮಧುರ ಗಾನ ಸುಲಲಿತ ತಾನ, ಸುಮಧುರ ಗಾನ ಸುಲಲಿತ ತಾನ, ಬೇಡುವೆ ಸುಧಾಮಯಿ ದಾನ ಧಿಮಿಕಿತ ತಾಳ ಸ್ವರಾವಳಿ ಮೇಳ, ಧಿಮಿಕಿತ ತಾಳ ಸ್ವರಾವಳಿ ಮೇಳ, ಮಂಜುಳ ಮಂಗಳ ನಾದನಿ ಜಯ ಗೌರಿ ಜಗದೀಶ್ವರಿ. ಲಯ ಭಯಹಾರಿ ಕರುಣೆಯ ತೋರಿ ವರವಿಯೇ ನಿರಾಮಯೇ ಮಾಯೆ, ಲಯ ಭಯಹಾರಿ ಕರುಣೆಯ ತೋರಿ ವರವಿಯೇ ನಿರಾಮಯೇ ಮಾಯೆ, ಪರಶಿವ ಜಾಯಿ ಪ್ರಭಾವದಿ ಕಾಯೆ, ಪರಶಿವ ಜಾಯಿ ಪ್ರಭಾವದಿ ಕಾಯೆ, ಗೌರಿ ಜಗದೀಶ್ವರಿ. ಲಯ ಭಯಹಾರಿ ಕರುಣೆಯ ತೋರಿ ವರವಿಯೇ ನಿರಾಮಯೇ ಮಾಯೆ, ಲಯ ಭಯಹಾರಿ ಕರುಣೆಯ ತೋರಿ ವರವಿಯೇ ನಿರಾಮಯೇ ಮಾಯೆ, ಪರಶಿವ ಜಾಯಿ ಪ್ರಭಾವದಿ ಕಾಯೆ, ಪರಶಿವ ಜಾಯಿ ಪ್ರಭಾವದಿ ಕಾಯೆ, ತಾಯೆ ಮಾಯೆ ದೇವಿಯೇ ಜಯ ಗೌರಿ ಜಗದೀಶ್ವರಿ, ಜಯ ಗೌರಿ ಜಗದೀಶ್ವರಿ, ಜಯ ಗೌರಿ ಜಗದೀಶ್ವರಿ.
ಗಮ ಗಮ ಧನಿ ಧನಿ ರಿಗ ರಿಗ ಮಪ ಮಪ ಧನಿ ಧನಿ ಸಮ ಗಪ ಮ ಗಪ ಮ ಗಪ ಮ ಗಮ ಜಯ ಗೌರಿ ಜಗದೀಶ್ವರಿ,
ಆ
ಜಯ ಗೌರಿ ಜಗದೀಶ್ವರಿ.
ಧನಿ ಪಮ ಗಮ ಧನಿ ಪಮ ಗಮ ರಿ ಗರಿ ಸನಿ ಸನಿ ಸ ಧನಿ ಧನಿ ಗಮ ಗಮ ರಿ ಗರಿ ಸನಿ. ಜಯ ಗೌರಿ ಜಗದೀಶ್ವರಿ, ಜಯ ಗೌರಿ ಜಗದೀಶ್ವರಿ, ಕಾವುದೆನ್ನ ಕಲಾ ಸಾಗರಿ, ಜಯ ಗೌರಿ ಜಗದೀಶ್ವರಿ, ಜಯ ಗೌರಿ ಜಗದೀಶ್ವರಿ, ಜಯ ಗೌರಿ ಜಗದೀಶ್ವರಿ, ಕಾವುದೆನ್ನ ಕಲಾ ಸಾಗರಿ, ಜಯ ಗೌರಿ ಜಗದೀಶ್ವರಿ.
ಸುಮಧುರ ಗಾನ ಸುಲಲಿತ ತಾನ, ಸುಮಧುರ ಗಾನ ಸುಲಲಿತ ತಾನ, ಬೇಡುವೆನಾ ಸುಧಾಮಯಿ ದಾನ, ಧಿಮಿಕಿತ ತಾಳ ಸ್ವರಾವಳಿ ಮೇಳ, ಧಿಮಿಕಿತ ತಾಳ ಸ್ವರಾವಳಿ ಮೇಳ, ಮಂಜುಳ ಮಂಗಳ ನಾದನಿ ಜಯ ಗೌರಿ ಜಗದೀಶ್ವರಿ. ಲಯ ಭಯಹಾರಿ ಕರುಣೆಯ ತೋರಿ ವರವಿಯೇ ನಿರಾಮಯೇ ಮಾಯೇ, ಲಯ ಭಯಹಾರಿ. ಮಲ್ಲಿಗೆ ಹೂವನು ಮುಡಿಗಂಗೆ, ಕೈಲಾಸವಾಸನ ಸತಿ ಗಂಗೆ. ಬಾರಮ್ಮ ಗಂಗಮ್ಮ, ಬಾರಮ್ಮ ಗಂಗಮ್ಮ. ಮಲ್ಲಿಗೆ ಹೂವನು ಮುಡಿಗಂಗೆ, ಕೈಲಾಸವಾಸನ ಸತಿ ಗಂಗೆ. ಹರನ ವಿಳಾಸಕ್ಕೆ ಮೊರೆಯೋಲೆ, ಹರನ ವಿಳಾಸಕ್ಕೆ ಮೊರೆಯೋಲೆ, ಮೊರಗದಾಗಿ ನಾವು ತಿಳಿಗಂಗೆ. ಬನ್ನಿರೇ ಬನ್ನಿರೇ ಬನ್ನಿರೇ. ತುಂಗಭದ್ರಾ ಕಾವೇರಿ ಗಂಗಾ ಪೂಜೆ ಮಾಡೋಣ ಗಂಗಾ.
ಶೆಟ್ಟಿಕೆರೆ ಗ್ರಾಮದಲ್ಲಿ ಊರಿನ ಕೆರೆಯಲ್ಲಿ ಗಂಗಾಪೂಜೆಯನ್ನ ಸಲ್ಲಿಸಿ. ಮೊದಲಿಗೆ ಗಂಗೆಮಕ್ಕಳಾದ ಬೆಸ್ತರ ಸಮುದಾಯದಿಂದ ಪೂಜೆ ಸಲ್ಲಿಸಲಾಯಿತು. ನಂತರ ಮರಳುಗೌರಿ. ಪಂಚಕಳಶಗಳೊದಿಗೆ ಗೌರಮ್ಮನನ್ನ ಮಂಗಳವಾದ್ಯಗಳೊದಿಗೆ ಮೆರವಣಿಗೆಯಲ್ಲಿ ಗೌರಮ್ಮನ ಗುಡಿಗೆ ಕರೆತಂದು ಪ್ರತಿಷ್ಠಾಪಿಸಲಾಯಿತು. ತವರು ಮನೆಯಿಂದ ಹೆಣ್ಣುಮಕ್ಕಳಿಗೆ ಬಾಗಿನ ಕೊಡುವ ಪದ್ಧತಿ ಪುರಾಣಕಾಲದಿಂದಲೂ ನೆಡೆದು ಬಂದಿದೆ. ಈ ನಿಟ್ಟಿನಲ್ಲಿ ಮುತ್ತೈದೆಯರು ಗೌರಮ್ಮಳಿಗೆ ಬಾಗಿನ ಅರ್ಪಿಸಿದರು.
ಚಿಕ್ಕದಾಗಿ ಹೇಳ್ತೀನಿ. ಆ, ಗೌರಿ ಶಿವನ ಮದ್ವೆ ಆಗಿ ಕೈಲಾಸಕ್ಕೆ ಹೋಗ್ ಹೋಗ್ತಾರಂತೆ. ಆಗ ಆ ಗಿರಿರಾಜ ಪುತ್ರಿ ಕೈಲಾಸಕ್ಕೆ ಹೋಗ್ಬೇಕಾದ್ರೆ, ಅಂದ್ರೆ ಗೌರಿ ಕೈಲಾಸಕ್ಕೆ ಹೋಗ್ಬೇಕಾದ್ರೆ ಅವ್ರ ತಂದೆಗೆ ತುಂಬಾನೇ ನೋವಾಗತ್ತಂತೆ. ಇದನ್ನ ಗಮನಿಸಿದ ಶಿವ, ವರ್ಷದಲ್ಲಿ ಒಂದು ತಿಂಗಳು ನಾನು ಗೌರಿನ ತವರ ಮನೆಗೆ ಕಳಿಸ್ತೀನಿ ಅಂತ ಮಾತು ಕೊಡ್ತಾನಂತೆ. ಅಂದ್ರೆ ಭೂಲೋಕಕ್ಕೆ ಕಳಿಸ್ತೀನಿ ಅಂತ ಹೇಳ್ತಾರೆ. ಆದ್ರಿಂದ ಗೌರಿ ಪ್ರತಿಯೊಬ್ರು ಮನೆಗೂ ಹೋಗಿ ಬಾಗಿನನ ಸ್ವೀಕರಿಸಿ ಅವ್ರಿಗೆ ಅಷ್ಟ ಐಶ್ವರ್ಯ ಮುತ್ತೈದೆ ಭಾಗ್ಯನ ಕೊಟ್ಟು ತಾನು ಕೈಲಾಸಕ್ಕೆ ಹಿಂತಿರುಗ್ತಾಳಂತೆ. ಗೌರಿನ ಕರ್ಕೊಂಡು ಹೋಗೋದಕ್ಕೆ ಗಣೇಶ ಬರ್ತಾರೆ ಅನ್ನೋದಂತೂ ಎಲ್ಲಾರ್ಗೂ ಗೊತ್ತೇ ಇದೆ. ಆದ್ರಿಂದ ಈ ಒಂದು ತಿಂಗಳಲ್ಲಿ ಗೌರಿ ನಾನಾ ರೂಪದಲ್ಲಿ ಪೂಜೆನ ಸ್ವೀಕರಿಸ್ತಾಳಂತೆ. ಅಂದ್ರೆ ಮಂಗಳ ಗೌರಿ, ಸ್ವರ್ಣ ಗೌರಿ ಈ ರೀತಿಯಾಗಿ ಬೇರೆ ಬೇರೆ ಹೆಸರುಗಳಿಂದ ಕರೆಸ್ಕೊಂಡು ಪೂಜೆನ ಸ್ವೀಕರಿಸಿ ಕೊನೆಯದಾಗಿ ಬಾಗಿನನ ತಗೊಂಡು ಕೈಲಾಸಕ್ಕೆ ಹೋಗ್ತಾಳೆ. ಆದ್ರಿಂದ ಪ್ರತಿಯೊಬ್ಬ ತಾಯಿಯು ಮದುವೆ ಆದ ಹೆಣ್ಮಕ್ಳಿಗೆ ಮನೆಗೆ ಕರೆದು ಈ ರೀತಿ ಬಾಗಿನನ ಕೊಡ್ತಾರೆ. ಈ ರೀತಿ ಬಾಗಿನ ಕೊಡೋದ್ರಿಂದ ಹೆಣ್ಮಕ್ಳು ಖುಷಿಯಾಗಿರ್ತಾರೆ. ಜೊತೆಗೆ ಬಾಗಿನ ಕೊಟ್ಟ ತಾಯಿ ಮನೆಯೂ ಸಹ ಸುಖ, ಸಂತೋಷ, ಸಂಪತ್ತು, ಸಮೃದ್ಧಿಯಿಂದ ಕೂಡುತ್ತೆ ಅನ್ನೋ ನಂಬಿಕೆ ಮೇಲೆ ಬಾಗಿನನ ಕೊಡ್ತಾರೆ. ಇನ್ನು ಈ ಒಂದು ಬಾಗಿನನ ತಮ್ಮ ಹೆಣ್ಮಕ್ಳಿಗೆ ಮಾತ್ರ ಅಲ್ಲದೆ ಬೇರೆಯವ್ರಿಗೂ ಕೊಡ್ಬೋದು, ಅಥವಾ ಹೆಣ್ಮಕ್ಳು ಇಲ್ದೇ ಇರೋರು ಕೂಡ ಬೇರೆ ಹದಿನಾರು ಜನ ಮುತ್ತೈದೆಯರಿಗೆ ಕೊಡ್ತಾರೆ. ಯಾಕೆ ಅಂದ್ರೆ ಆ ಹದಿನಾರು ಮುತ್ತೈದೆಯರು ಕೂಡ ಷೋಡಶ ಲಕ್ಷ್ಮಿ ಅಂತ ಕರೀತಾರೆ. ಅಂದ್ರೆ ಗೌರಿ, ಪದ್ಮ, ಶುಚಿ, ಮೇಧಾ, ಸಾವಿತ್ರಿ, ವಿಜಯ, ಜಯ, ದೇವಸೇನ, ಸಹ, ಮಾತರಲೋಕ, ಮಾತಾರ, ಶಾಂತಿ, ಪೃಥ್ವಿ, ಧೃತಿ, ತುಷ್ಟಿ, ಸದ್ವದೇವಿ ಈ ರೀತಿಯಾಗಿ ಹದಿನಾರು ದೇವತೆಗಳು ಅಂದ್ರೆ ಹದಿನಾರು ಜನ ಮುತ್ತೈದೆಯರು ಅಂತ ಅವ್ರಿಗೆ ಈ ಒಂದು ಬಾಗಿನನ ಕೊಡ್ತಾರೆ. ಅಷ್ಟು ಶಕ್ತಿ ಇಲ್ಲದೆ ಇರೋರು ಕನಿಷ್ಠ ಪಕ್ಷ ಒಂಬತ್ತು ಜನ ಅಥವಾ ಐದು ಜನ ಅಥವಾ ಮೂರು ಜನಕ್ಕೂ ಕೊಡ್ಬೋದು. ಅಷ್ಟೆಲ್ಲ ಶಕ್ತಿನೇ ಇಲ್ಲ ಅಂತ ಅನ್ನೋರು ಒಬ್ರಿಗೂ ಸಹ ಕೊಡ್ಬೋದು. ಇನ್ನು ನಮ್ಗೆ ಎಷ್ಟೇ ಸೌಕರ್ಯ ಇದ್ರೂ ಸಹ ಬಿದಿರು ಮರದಲ್ಲೇ ಬಾಗಿನ ಕೊಡ್ಬೇಕಂತೆ. ಯಾಕೆ ಅಂತಂದ್ರೆ ಬಿದಿರಿನಲ್ಲಿ ಲಕ್ಷ್ಮೀ ನಾರಾಯಣ ಇರ್ತಾರೆ ಅಂತ. ಅಂದ್ರೆ ಒಂದು ಮರದಲ್ಲಿ ಲಕ್ಷ್ಮಿ ಇದ್ರೆ ಇನ್ನೊಂದು ನಾರಾಯಣ ಮರದಲ್ಲಿ ನಾರಾಯಣ ಇರ್ತಾರಂತೆ. ಹಾಗಾಗಿ ಲಕ್ಷ್ಮೀ ನಾರಾಯಣ ಸಮೇತರಾಗಿ ನಮ್ಗೆ ಬಾಗಿನನ ಕೊಟ್ರೆ ತುಂಬಾ ಒಳ್ಳೇದು ಅಂತ ಬಿದಿರು ಮರದಲ್ಲೇ ಬಾಗಿನನ ಕೊಡ್ಬೇಕು. ಈಗೆಲ್ಲ ಕೆಲವರು ಬೆಳ್ಳಿ ಅಥವಾ ಬೇರೆ ಬೇರೆದ್ರಲ್ಲಿ ಕೊಡ್ತಾರೆ, ಅದು ಅವರವರ ನಂಬಿಕೆ ಮತ್ತೆ ಅವರವರ ಮನಸ್ಸಿಗೆ ಬಂದಿದ್ದು. ಆದ್ರೆ ಬಿದಿರು ಮರದಲ್ಲಿ ಕೊಟ್ರೆ ತುಂಬಾನೇ ಒಳ್ಳೇದು. ಇನ್ನು ನಾವು ಈ ಮರದೊಳಗಡೆ ಇಡುವಂತ.
ಜಯ ಗೌರಿ ಜಗದೀಶ್ವರಿ, ಜಯ ಗೌರಿ ಜಗದೀಶ್ವರಿ, ಕಾವುದೆನ್ನ ಕಲಾಸಾಗರಿ.
ಬಡವ ಶ್ರೀಮಂತ ಎನ್ನುವ ಭೇದವಿಲ್ಲದೆ ಪ್ರತಿಯೊಬ್ಬ ತವರು ಮನೆಯವರು ಕೂಡ ಹಿಂದೂ ಸಂಪ್ರದಾಯದಂತೆ ಮಗಳನ್ನ ಗೌರಿ ಎಂದೇ ಭಾವಿಸಿ ಬಾಗಿನವನ್ನ ನೀಡಿಕೊಂಡು ಬರಲಾಗುತ್ತಿದೆ. ಗೌರಿ ಹಬ್ಬವನ್ನ ದೇವಾಲಯಗಳಲ್ಲಿ ಮಾತ್ರವಲ್ಲದೆ ಮನೆಗಳಲ್ಲೂ ಆಚರಿಸಿ ಗೌರಿಯನ್ನ ಪೂಜಿಸಿ ಮುತ್ತೈದೆಯರಿಗೆ ಬಾಗಿನ ಅರ್ಪಿಸಲಾಯಿತು. ಇದು ನಮ್ಮಸುದ್ದಿ. ವರದಿ ಸಿ ಮಲ್ಲಿಕಾರ್ಜುನಸ್ವಾಮಿ.